ಕ್ಯಾಪ್ಟನ್ಗಳಿಗೂ ಎಲ್ಲ ಕಾರ್ಯಕರ್ತರುಗಳಿಗೂ ಎಲ್ಲರಿಗೂ ಸುಸ್ವಾಗತ ಹೇಳ್ತಾ
ಬೆಳಗಿನ ಶುಭೋದಯ. ನಾನು ಇಲ್ಲಿ ಬರ್ತಿದ್ದಂಗೆ ಬಹಳ ಖುಷಿ ಆಯ್ತು ನನಗೆ. ಈ ಕಾಂತಾರ ಅಲ್ಲಿ ಈಶ್ವರ ತೋಟಕ್ಕೆ ಹೋದಂಗೆ ಈ ಮಂಜುನಾಥ ಸ್ವಾಮಿ ಟೆಂಪಲ್ ಹತ್ರ ಇರುವಂತ ಇದು ನಂಗೆ ಈಶ್ವರ ತೋಟದ ಥರನೇ ಕಾಣ್ತಾ ಇದೆ. ಒಂದು ಉತ್ತಮವಾದ ಒಂದು ಪಂದ್ಯನ ನೋಡಬೇಕು ಅಂತ ಆಸೆ. ಕಳೆದ ಬಾರಿ ನಾವು ಅಲ್ಲಿ ಏರ್ಪಡಿಸಿದ್ವಿ, ಆಯೋಜನೆ ಮಾಡಿದ್ವಿ. ಕೆಲವು ಸಣ್ಣ ಸಣ್ಣ ಪುಟ್ಟ ತಪ್ಪಾಗಿದೆ, ಬಿಟ್ಟರೆ ಒಂದು ತುಂಬ ಒಂದು ಅದ್ಭುತವಾದ ಒಂದು ಪಂದ್ಯ ನೆರವೇರಿತ್ತು. ಇಲ್ಲಿ ಬಂದಾಗ ಏನು ಮಾಡಿರ್ತಾರೆ ಅಂತ ಡೌಟಲ್ಲೇ ಬಂದೆ. ಅಲ್ಲಿಗಿನ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಿದ್ದಾರೆ. ಜೋರಾದ ಚಪ್ಪಾಳೆ. ಮತ್ತೆ ನಮ್ಮೆಲ್ಲರ ಕೇಂದ್ರ ಯಾವ ರೀತಿ ಸೇವೆ ಸಲ್ಲಿಸ್ತಾರೆ ಅಂತ ಮುಂದಿನ ದಿನಗಳು ಅವ್ರಿಗೆ ಉನ್ನತ ಪದವಿ ಸಿಗ್ಬೋದು. ಜೋರಾದ ಚಪ್ಪಾಳೆ. ಗ್ರಹಿಕೆ ಚೆನ್ನಾಗಿರ್ಬೇಕು. ಕ್ರಿಕೆಟಲ್ಲಿ ಕಾನ್ಸಂಟ್ರೇಟ್ ಹೇಗೆ ಮಾಡ್ತೀರೋ, ನಾವು ಮಾತಾಡ್ಬೇಕಾದ್ರೆ ನಿಮ್ಮ ಗ್ರಹಿಕೆ, ನಿಮ್ಮ ಒಂದು ಜೋರಾದ ಚಪ್ಪಾಳೆ ಇದೆಯಲ್ಲ, ಅದು ಅವ್ರಿಗೆ ಸ್ಫೂರ್ತಿ. ಅವ್ರು ನೆಕ್ಸ್ಟ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡೋದಕ್ಕೆ ಒಂದು ಸ್ಫೂರ್ತಿ. ಕಳೆದ ಬಾರಿ ನಾವು ನಡೆಸಿದಾಗ ಕಾರ್ತಿಕ್ ಅಂತ ಒಬ್ರು ಕಾಲು ಏಟಾಗಿದ್ರು, ರನ್ನರ್ ಇಟ್ಕೊಂಡು ಅತಿ ಹೆಚ್ಚು ರನ್ ಮಾಡಿದ್ರು. ಅವ್ರಿಗೂ ಜೋರಾದ ಚಪ್ಪಾಳೆ. ಹಾಗೂ ಎಚ್.ಮಂಜುನಾಥ್ ಅವರು ಸಹ man of the series ತಗೊಂಡಿದ್ರು. ಉತ್ತಮವಾದ ಆಟಗಾರ, ಅವ್ರಿಗೂ ಒಂದು ಜೋರಾದ ಚಪ್ಪಾಳೆ ಬರಲಿ. ಮತ್ತೆ ನಮ್ಮ ಮಹಿಳಾ ಮಣಿಗಳು ಯಾರಿಗೇನು ಕಮ್ಮಿ ಇಲ್ಲ, ಮಾತೆ ಇರುವಂತ ಕರಿಬೋದು ಅವ್ರನ್ನ. ಅವರು ಸಹ ಆ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅವರು ಸಹ ಉನ್ನತ ಒಂದು ಕಪ್ಪನ್ನು ಪಡೆದಿದ್ರು. ಅವ್ರಿಗೂ ಒಂದು ಜೋರಾದ ಚಪ್ಪಾಳೆ. ಸೊ ನಾನು ಅವಾಗವಾಗ ಚಪ್ಪಾಳೆ ಅಂತ ಹೇಳ್ತಾ ಇರ್ತೀನಿ, ಏನಕ್ಕೆ ಅಂದರೆ ನಿಮಗೆಲ್ಲ ಉತ್ತೇಜನ, ಅವ್ರಿಗೂ ಉತ್ತೇಜನ. ಸೊ ಅದಕ್ಕೇನೆ ಒಂದು ಉತ್ತಮವಾದ ಪಂದ್ಯ ಆಡಿ ಒಂದು ಒಳ್ಳೆ ಕಪ್ನ ಗೆದ್ಕೊಂಡು ಅವ್ರಿಗೂ ಕೀರ್ತಿ ಬರಲಿ, ಅವ್ರ ಹೆಸರು ಮುಂದೆ ಬರಲಿ ಅಂತ ಹೇಳ್ತಾ ಮತ್ತವರು ನಮ್ಮ ಸ್ನೇಹಿತ ಸುನಿಲ್ ರವ್ರಿಗೂ ಆದರದ ಸುಸ್ವಾಗತ. ಅವರು ಕಳೆದ ಒಂದು 3 ಸತಿ ಅವರು ಇದೇ ಟೀಮ್ ಆರ್ಗನೈಸ್ ಮಾಡಿದ್ರು, 5 ಸರಿ ಅವರು ಯುವ ಮೋರ್ಚಾ ಅಲ್ಲಿದ್ದಾಗ. ನೆಕ್ಸ್ಟ್ ಅವರು ಮಾಡ್ತೀನಿ ಅಂತಿದ್ದಾರೆ. ಇವ್ರು ಮುಂದೆ ಘೋಷಣೆ ಮಾಡಿದ್ದಾರೆ ಮಂಜುನಾಥ್ರವರು, ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ಸಹ ಏರ್ಪಡಿಸ್ತೇನೆ, ಬಸವನಗುಡಿ ರಾಜ್ಯ ಮಟ್ಟದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಇದು ಉನ್ನತ ರೀತಿಯಲ್ಲಿ ಮ್ಯಾಚ್ ನಡೀಲಿ ಅಂತ ಕೇಳ್ಕೊಳ್ತಾ ನನ್ನೊಂದೆರಡು ಪದನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮಗೆ ಗೊತ್ತಿರೋ ಹಾಗೆ ಏನು ನಾವು ಇದನ್ನ ಆಯೋಜನೆ ಮಾಡಿದ್ದೀವಿ, ನಮ್ಮ ಕಾರ್ಯಕರ್ತರಿಗೆ ಮಾತ್ರ ಅಲ್ಲ, ಇದು ಮೊದಲ ಹೆಜ್ಜೆ.
ಈಗ ಷಣ್ಮುಖಂ ಸರ್ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಹೊನಲು ಬೆಳಕು ಪಂದ್ಯಾವಳಿನ ಆಯೋಜನೆ ಮಾಡಬೇಕು ಅಂತಿದ್ದೀವಿ. ನಮ್ಮ ಸುನಿಲ್ ಲಕ್ಯ ಸಾಹೇಬರು ಎಲ್ಲ ಇದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ತಮ್ಮ ಪ್ರೋತ್ಸಾಹ ಇರಬೇಕು. ಇವತ್ತು ಯಾರು ಭಾಗಿಯಾಗಿ 4 ತಂಡನ ಮಾಡ್ಕೊಂಡಿದ್ದೀರಿ. ಇದು ಕೇವಲ ಮನೋರಂಜನೆಗಾಗಿ ಆಡ್ತಿರೋದು. ಸೋಲು ಗೆಲುವು ಇರ್ತದೆ, ಯಾರಿಗೂ ಯಾವುದೇ ಥರ ನೋವಾಗಬಾರ್ದು, ಭಿನ್ನಾಭಿಪ್ರಾಯಗಳು ಇರಬಾರ್ದು ಅನ್ನೋದು ನನ್ನ ಬಯಕೆ. ಹಾಗಾಗಿ ತಾವುಗಳು ಎಲ್ಲ ಇದಕ್ಕೆ ಪ್ರೋತ್ಸಾಹ ನೀಡಿ ಈ ಪಂದ್ಯಾವಳಿಯನ್ನ ಯಶಸ್ವಿಗೊಳಿಸಬೇಕಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ. ಕ್ರಿಕೆಟ್ ಅಕಾಡೆಮಿ ಇದೆ, ಅದರಲ್ಲಿ ಅವಿನಾಶ್ ಅಂತ ಹೇಳಿ ನಮ್ಮ ಬಹಳ ಸ್ನೇಹಿತರು, ಅವರು ಅದನ್ನೇ ಒಂದು ವಾರದಿಂದ ಶ್ರಮಪಟ್ಟು ಪಿಚ್ನ ರೆಡಿ ಮಾಡಿದ್ರು. ಆದರೆ ಮಳೆ ಕಾರಣದಿಂದ ಪಿಚ್ ಇದಾಗಿದೆ. ಆದರೂ ಈಗ ಚೆನ್ನಾಗಿ ಮಾಡಿದ್ದಾರೆ, ಮ್ಯಾಟ್ ಎಲ್ಲ ಹಾಕಿ. ಅವ್ರಿಗೂ ನಾನು ಧನ್ಯವಾದ, ಚಪ್ಪಾಳೆಯೊಂದಿಗೆ ಅವ್ರಿಗೆ ಇದು ಮಾಡೋಣ. ಮತ್ತು ನಮ್ಮ ಮಹಿಳಾ ಕಾರ್ಯಕರ್ತರು ಬಂದಿದ್ದಾರೆ, ಅವ್ರಿಗೂ ಕ್ರೀಡೆಗಳು ಇವೆಲ್ಲ ಇವೆ, ಅವ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. Thank you. ಮತ್ತೆ ನಮ್ಮ ಸುನೀಲ್ ಲಕ್ಯ ಸಾಹೇಬರು ಮಾತಾಡ್ತಾರೆ.
ಈ ಲೋಕಲ್ ನಮ್ಮ ಬಸವನಗುಡಿ ವಾರ್ಡ್ನ, ಬಸವನಗುಡಿ ಮಂಡಲದ ಗಿರಿನಗರ ವಾರ್ಡ್ನ ಎಲ್ಲ ಕಾರ್ಯಕರ್ತರು ಈ ಕ್ರಿಕೆಟ್ ಪಂದ್ಯದಲ್ಲಿ ಪಾಲ್ಗೊಳ್ತಾ ಇದ್ದೀರಾ, ಎಲ್ಲರಿಗೂ ಸುಸ್ವಾಗತ. ಹಾಗೆ ನಮಗೆ ಏನು ಕಾನ್ಫಿಡೆನ್ಸ್ ಅಂದ್ರೆ, ನೋಡಿ, ಬರೀ ವಾರ್ಡ್ ಮಟ್ಟದ ನಡೀತಾ ಇದ್ದಾಗ ಇಷ್ಟು ಜನ ಸೇರ್ಕೊಂಡಿದ್ದಾರೆ ಕಾರ್ಯಕರ್ತರು. ನಾವು ನೆಕ್ಸ್ಟ್ ಇವಾಗ ಜನವರಿಲಿ ಯೂತ್ ಡೇ ಅಂತ ಬರುತ್ತೆ, ಸ್ವಾಮಿ ವಿವೇಕಾನಂದರ ಜನ್ಮದಿನ. ಅವತ್ತು ಸ್ಟೇಟ್ ಲೆವೆಲ್ ಹೊನಲು ಬೆಳಕಿನ ಅಂದ್ರೆ ಫ್ಲಡ್ ಲೈಟ್ ಟೂರ್ನಮೆಂಟ್ ನಡೆಯುತ್ತೆ. ಸೊ ನಮ್ಮ ಬಸವನಗುಡಿಯಿಂದ ಯಾರು ಚೆನ್ನಾಗಿ ಆಡ್ತೀರಾ, ನೀವು ಒಂದು ಟೀಮ್ ಮಾಡ್ಕೊಂಡು ನಮ್ಮ ಟೂರ್ನಮೆಂಟ್ ಅಲ್ಲಿ ನೀವೆಲ್ಲರೂ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ. ಮತ್ತೆ ನೀವೆಲ್ಲರೂ ಬನ್ನಿ, ನೀವೆಲ್ಲರೂ ಇದ್ರೆ ನಮಗೆ ಶಕ್ತಿ. ನೀವೆಲ್ಲರೂ ಬಂದ್ರೆ ತುಂಬಾ ಚೆನ್ನಾಗಿ ಮಾಡೋಣ, ಎಲ್ಲರೂ ಸೇರ್ಕೊಂಡು ಮಾಡೋಣ, ಎಲ್ಲರೂ ಒಟ್ಟೊಟ್ಟಿಗೆ ಇರೋಣ, ಚೆನ್ನಾಗಿರೋಣ ಎಲ್ಲರೂ. Thank you ಎಲ್ಲರಿಗೂ.
ನೀವು 1 2 ಅಂತ ತೆಗಿಬೇಕು. ಆ ಆಟಗಾರರ ನಡುವೆ ಪಂದ್ಯ ಪ್ರಾರಂಭವಾಗುವುದು.
6 ಜನ.
ಹೌದು. ಮೊದಲನೇ ಪಂದ್ಯಾವಳಿ, ಮೊದಲನೇ ಪಂದ್ಯಾವಳಿ. ಯಾರು ಟಾಸ್ ವಿನ್ ಆಗಿದ್ದು? ಯಾರು? ರಾಜ್ಪಡೆ ಟಾಸ್ ವಿನ್ ಆಗಿ, ಗಜಪಡೆ ಟಾಸ್ ವಿನ್ ಆಗಿದೆ. ಬ್ಯಾಟಿಂಗ್ ಬರ್ತಿದ್ದಾರೆ. ಸೊ ಯಾಕೆ ಕರೀತಾ ಇದೀವಿ ಅಂದ್ರೆ ಅವರ ನಾಮಧೇಯವನ್ನು ಸೂಚಿಸಲು. 11ರಲ್ಲಿ ರವಿ ಸುಬ್ರಹ್ಮಣ್ಯರವರು ನಿಮ್ಮ ಮನೆಯ ಮಗ, ನಿಮ್ಮ ಮನೆ
ನೋಡಿದ್ರಲ್ಲ ಮಹಿಳಾ ಕ್ರಿಕೆಟ್ ನೀವೆಲ್ಲ ಕೇಳಬೇಕು.
ಉತ್ತಮವಾದ ಬೌಲಿಂಗ್, ಯಾವುದೇ ರನ್ ಕದಿಯುವಲ್ಲಿ ವಿಫಲ, ಅಷ್ಟೇ ಕ್ಷೇತ್ರ ರಕ್ಷಣೆ ಉತ್ತಮ.
ನೇತೃತ್ವದಲ್ಲಿ ಧರ್ಮಸ್ಥಳ ಕಪ್ಪು ಪಂದ್ಯಾವಳಿ ನಡೀತಾ ಇದೆ. ತಾವು ಇದರ ಸಮಾರಂಭಕ್ಕೆ ಉದ್ಘಾಟನೆಗೆ ಆಗಮಿಸಿದ್ರಿ, ಏನ್ ಹೇಳಕ್ ಬಯಸ್ತೀರಿ?
ಸರ್, ಇವತ್ತಿನ ಕಾರ್ಯಕ್ರಮ ಸರ್.
ಇವತ್ತು ಮಂಜುನಾಥ್ ಅವರ ಮತ್ತು ಎಲ್ಲ ನಮ್ಮ ಅಜಿತ್ ಅವರು, ಗಿರಿನಗರದ ಭಾಜಪ ಕಾರ್ಯಕರ್ತರುಗಳು ಒಂದು ಸ್ನೇಹ ಕ್ರಿಕೆಟ್ ಪಂದ್ಯವನ್ನ ಇಲ್ಲಿ ಆಡ್ತಾ ಇದ್ದಾರೆ. ಬಹಳ ಸಂತೋಷ. ಇದರೊಳಗೆ ಕಾರ್ಯಕರ್ತರಲ್ಲಿ ವಿಶೇಷವಾದಂತಹ ಹುಮ್ಮಸ್ಸನ್ನು ಮೂಡಿಸ್ತಕ್ಕಂಥದ್ದು, ಪರಸ್ಪರ ಸ್ನೇಹದಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಬಹಳ ಸಂತೋಷದ ವಿಷಯ. ಇವತ್ತು ಈ ಮಂಜುನಾಥ ಗ್ರೌಂಡಲ್ಲಿ ಎಲ್ಲ ಕಾರ್ಯಕರ್ತರು ಬೆಳಗ್ಗೆಯಿಂದ ಈಗಾಗಲೇ ಆಟ ನಡೀತಾ ಇದೆ. ಹಿಂದೆ ಕಳೆದ ವಾರ ಒಂದು 15 ದಿವಸದ ಕೆಳಗಡೆ ಸಂಗತಿ ವೆಂಕಟೇಶ್ವರ ಧರ್ಮದ ಪ್ರಯುಕ್ತ ನಮ್ಮ ಬಸವನಗುಡಿ ಭಾಗದ ಎಲ್ಲ ಕಾರ್ಯಕರ್ತರು ಸೇರಿ ತಂಡವಾಗಿ ಒಂದಷ್ಟು ಆಟಪಾಠಗಳನ್ನು ಆಯೋಜನೆ ಮಾಡಿದರು. ಅದೇ ರೀತಿ ಇವತ್ತು ಕ್ರಿಕೆಟ್ ಮತ್ತು ಇದಾದ ನಂತರದಲ್ಲಿ ಮಹಿಳೆಯರಿಗೆ ಅನೇಕ ಆಟೋಟ ಕಾರ್ಯಕ್ರಮಗಳು ನಡೆಯಲಿದೆ. ಇದು ಅವರಲ್ಲಿ ಒಂದು ವಿಶೇಷವಾದಂತಹ ಆಸಕ್ತಿಯನ್ನ, ಜೀವನದ ಆಸಕ್ತಿಯನ್ನ, ಹುಮ್ಮಸ್ಸನ್ನ ಮೂಡಿಸುತ್ತೆ. ಬಹಳ ಸಂತೋಷ. ಹಾಗಾಗಿ ನಾನು ಎಲ್ಲ ಆಟಗಾರರಿಗೆ ಶುಭವನ್ನು ಕೋರ್ತೇನೆ.
ಇವತ್ತು ಮಂಜುನಾಥ ಸ್ವಾಮಿ ಕ್ರೀಡಾಂಗಣದಲ್ಲಿ ನಮ್ಮ ಶಾಸಕರ ಬೆಂಬಲದೊಂದಿಗೆ ನಮ್ಮ ಭಾಜಪ ಕಾರ್ಯಕರ್ತರಿಗೆ ಆಯೋಜನೆ ಮಾಡಿರೋದು ಚಾಂಪಿಯನ್ಸ್ ಟೂರ್ನಮೆಂಟ್ ಇದು ಯಶಸ್ವಿಯಾಗಿ ನಡೀತಾ ಇದೆ. ಇದು ಇನ್ನು ಮುಂದಿನಕ್ಕೆ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಮ್ಮ ಶಾಸಕರ ಸಹಕಾರನ ಹೇಳಕ್ ನಾನು ಬಯಸ್ತೀನಿ. ನಮ್ಗೆ ದೊಡ್ಡ ಮಟ್ಟದಲ್ಲಿ ಇದನ್ನ ಆಯೋಜನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ನಮ್ಮ ಕಾರ್ಯಕರ್ತರ ಮನರಂಜನೆಗಾಗಿ ಮಾಡಿರೋಂಥದ್ದು. ಬರೀ ಎಲೆಕ್ಷನ್ ಅದರಲ್ಲಿ ಓಡಾಡ್ತಾ ಇರ್ತೀವಿ, ಆದ್ರೆ ಇದು ಈ ತರ ಕ್ರೀಡೆಗಳ ಮನರಂಜನೆಗೆ ಮಾಡಿದ್ವಿ. ಬಹುಮಾನ ಗೆದ್ದವ್ರಿಗೆ ಒಂದು ಟ್ರೋಫಿ ಇದೆ. ಆಮೇಲೆ ಅವ್ರಿಗೆ ನಗದು ಬಹುಮಾನವಾಗಿ 5,000 ರೂಪಾಯಿನ ಇಟ್ಟಿದ್ವಿ. ರನ್ನರ್ಸ್ ಅಪ್ಗೂ ಇದೆ, ಟ್ರೋಫಿ ಇದೆ. ಮತ್ತೆ 2,500 ರೂಪಾಯಿನ ಅವ್ರಿಗೆ ನಗದಾಗಿ ಕೊಡೋದಿದೆ. ಮಿಕ್ಕಿದ ಆಟಗಾರರು ಎಲ್ಲಾರ್ಗು ಕಪ್ಸ್ಗಳನ್ನ ಕೊಡೋದಿದೆ. ಇದು ಒಂದು ಇದ್ರ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇದೆ. ಹಾಗೆ. ಮಂಜುನಾಥ್ ಬಿಜೆಪಿ ಕಾರ್ಯಕರ್ತ, ಗಿರಿನಗರಕ್ಕೆ ಬಸವನಗುಡಿ ಕ್ಷೇತ್ರದಲ್ಲಿ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ.
ಇವತ್ತು ನಮ್ಮ ಗಿರಿನಗರ ವಾರ್ಡ್ ಕಾರ್ಯಕರ್ತರಿಂದ ಒಂದು ಶಾರ್ಟ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಮಹಿಳೆಯರಿಗೋಸ್ಕರ ದೇಸಿ ಕ್ರೀಡೆಗಳನ್ನ ನಾವು ಆಯೋಜನೆ ಮಾಡಿದ್ದೀವಿ ಮಂಜುನಾಥ್ ರವರ ನೇತೃತ್ವದಲ್ಲಿ ಹಾಗೂ ನಮ್ಮ ಶಾಸಕರಾದ ನಮ್ಮ ರವಿ ಸುಬ್ರಹ್ಮಣ್ಯರವರು ಅವರ ಆಶೀರ್ವಾದದೊಂದಿಗೆ ನಮ್ಮ ಪ್ರವೀಣ್ ಶೆಟ್ಟರು ಅಧ್ಯಕ್ಷರು ಮಂಡಳಿಗೆ ಹಾಗೂ ಎಲ್ಲ ಕಾರ್ಯಕರ್ತರುಗಳ ಒಂದು ಬೆಂಬಲದಿಂದ ನಾವು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಬಹಳ ಯಶಸ್ವಿಯಾಗಿದೆ. ಬೆಳಿಗ್ಗೆ ಮಳೆ ಬಂದಿರೋದು ನೋಡಿದ್ರೆ ಎಲ್ಲೂ ನಮಗೆ ಟೆನ್ಷನ್ ಆಗಿತ್ತು, ಏನಾಗುತ್ತಾ, ಯಾವ ರೀತಿ ಇದಾಗುತ್ತೆ ಅಂತ. ಆ ಮಂಜುನಾಥ ದೇವರ ಕೃಪಾ ಕಟಾಕ್ಷದಿಂದ ನಾವು ಧರ್ಮಸ್ಥಳ ಕಪ್ಪ ಅಂತಾನೆ ಇಟ್ಟಿರೋದ್ರಿಂದ ಏನೋ ಮಳೆ ನಿಂತು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗ್ತಾ ಇದೆ. ಜನಗಳು ಕೂಡ ನಮ್ಮ ಕಾರ್ಯಕರ್ತರು ಅತಿ ಹೆಚ್ಚಳವಾಗಿ ಸೇರಿದ್ದಾರೆ ನಮ್ಮ ವಾರ್ಡವರಿಂದ. ಎಲ್ಲರಿಗೂ ಒಂದು ಶುಭ ಆಗ್ಲಿ. ಶುಭಾಶಯಗಳನ್ನ ನಾವು ಈ ಮೂಲಕ ನಾವು ಕೋರೋಣ. ಮತ್ತೆ ಗೆದ್ದಿರೋದು ಗೆಲುವು ಸೋಲು ಇದ್ದಿದ್ದೇನೆ. ಯಾರೇ ಗೆದ್ರು ನಮ್ಮ ಗಿರಿನಗರ ವಾರ್ಡ್ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಗೆಲುವಾಗಿದೆ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಪ್ರವೀಣ್, ಇಲ್ಲಿ ಗಿರಿನಗರದಲ್ಲಿ ಭಾಜಪ ಕಾರ್ಯಕರ್ತರಿಂದ ಒಂದು ಒಳ್ಳೆ ಪ್ರಯತ್ನನ ಒಂದು ಕ್ರಿಕೆಟ್ದು ಭಾಳ ಕಾರ್ಯಕರ್ತರಿಗೆಲ್ಲ ಒಂದು ಹುಮ್ಮಸ್ಸಾಗತ್ತೆ. ನಮ್ಮ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹಾಗೂ ಅಜಿತ್ ಎಲ್ಲರೂ ಸೇರಿ ಒಂದು ಒಳ್ಳೆ ಒಂದು ಪ್ರಯತ್ನ ಮಾಡಿದ್ದಾರೆ, ಸಕ್ಸಸ್ ಆಗಿದೆ. ಗೆದ್ದವರು ಖುಷಿ ಪಡ್ಬೇಡಿ, ಸೋತವ್ರು ಬೇಜಾರು ಮಾಡ್ಕೋಬೇಡಿ. ಯಾರೇ ಗೆದ್ರು ನಮ್ಮ ಭಾಜಪ ಕಾರ್ಯಕರ್ತರು ಗೆದ್ದಿರೋದಂತ ಎಲ್ಲರೂ ಖುಷಿ ಪಡೋಣ. ಎಲ್ಲ ಟೀಮ್ನವರಿಗೂ ಶುಭಾಶಯಗಳನ್ನು ಕೋರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.